ಹೇಗಿದೆ ಸರ್ ಪಬ್ಲಿಕ್ ರೆಸ್ಪಾನ್ಸ್ ಈ ಒಂದು ಪಾದಯಾತ್ರೆ?
ಮುಡಾ ಹಗರಣ ಬಗ್ಗೆ, ಇನ್ನೊಂದು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಹಣ ದುರುಪಯೋಗ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತೇಳಿ ಎರಡು ವಿಷಯಗಳನ್ನು ಇಟ್ಕೊಂಡು ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ.
ವಿರೋಧ ಪಕ್ಷಗಳ ಒಂದು ಕೂಗನ್ನ ಅಥವಾ ಒಂದು ಹೋರಾಟವನ್ನ, ಒಂದು ಚಳುವಳಿಯನ್ನ ಆಡಳಿತ ಪಕ್ಷ ಹತ್ತಿಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಯಾವತ್ತಿದ್ರೂ ಕೂಡ ನಮಗೆ ಸಂವಿಧಾನದಲ್ಲಿ ಏನು ಅಧಿಕಾರ ಇದೆಯೋ ಅದನ್ನು ಬಳಸ್ಕೊಂಡು ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಇವತ್ತು ಆಡಳಿತ ಪಕ್ಷದವರು ಕೂಡ ಒಂದು ಕಡೆ ನಾವೇನು ಕಡಿಮೆ ಇಲ್ಲ ಅನ್ನೋಂಥ ರೀತಿಯಲ್ಲಿ ಅವರು ಕೂಡ ಹೊರಟಾರೆ.
ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ರಾಜೀನಾಮೆ ವಿಚಾರ ಪ್ರಸ್ತಾಪ ಮಾಡಿದ್ರೆ ತುಂಬಾ ಕೋಪ ಮಾಡ್ಕೊಳ್ತಿದ್ದಾರೆ.
ಇತಿಹಾಸದಲ್ಲಿ ಉಳಿದು ಹೋಗ್ಬೇಕಾದ್ರೆ ಇಷ್ಟು ದಿನಗಳ ಕಾಲ ಪ್ರಾಮಾಣಿಕವಾಗಿ ರಾಜಕಾರಣವನ್ನು ಮಾಡ್ಕೊಂಡ್ ಬಂದಾರೆ. ಹಿಂದುಳಿದಂತಹ ಜಾತಿಗಳ ಬಗ್ಗೆ ಅನೇಕ ಗೌರವ ಇಟ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಾನ. ಇತಿಹಾಸದಲ್ಲಿ ಉಳಿದು ಹೋಗ್ಬೇಕಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು. ಅದೇ ರೀತಿ ಹದಿನಾಲ್ಕು ವರ್ಷಗಳ ನಂತರ ನಮಗೆ ಇವತ್ತು ಚಾಮುಂಡೇಶ್ವರಿ ಆ ತಾಯಿಯನ್ನು ಅವ್ರ ನೆಲದಲ್ಲಿ ಇವತ್ತು ಪಾದಯಾತ್ರೆ ಮಾಡೋಂಥ ಅವಕಾಶ ಭಗವಂತ ಮಾಡಿಕೊಟ್ಟು ದೇವರು. ಇದು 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 ಕಾಲಚಕ್ರ. ಗೌರವ ಮಾಡಲೇಬಾರ್ದನ್ನಂತ ಒತ್ತಾಯ ಮಾಡಿ ಇವತ್ತು ಈ ರೀತಿ ರಾದ್ಧಾಂತ ಮಾಡ್ತಾ ಇದ್ದಾರೆ. ಅವತ್ತಿನ ಸಂದರ್ಭದಲ್ಲಿ ಅವರೇ ಗವರ್ನರ್ ಆದಂಥ ಹಂಸರಾಜ್ ಭರದ್ವಾಜ್ ಇದ್ದರು. ಅವತ್ತು ಗವರ್ನರ್ ಆದ ಆಫೀಸನ್ನು ಅವರೇ ದುರ್ಬಳಕೆ ಮಾಡಿಕೊಂಡು ಅವತ್ತು ನಮ್ಮ ಯಡಿಯೂರಪ್ಪರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶ ಮಾಡಿಕೊಟ್ಟು.
ಈಗ ನಿಮ್ಮ ಕೈಗೆ ಅಸ್ತ್ರ ಸಿಕ್ಕಿದೆ. ನಿಮ್ಮದೇ ಸಮುದಾಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮುಲು ಬೆಂಗಳೂರಿಂದ ಬಳ್ಳಾರಿಗೆ ಏನಾದರೂ ಯಾತ್ರೆ ಮಾಡ್ತಾರಾ?
ಆಲ್ರೆಡಿ ಡಿಬೇಟ್ ನಡೀತಾ ಇದೆ. ಅಲ್ಲಿ ಡಿಬೇಟ್ ಅನ್ನೋದಕ್ಕಿಂತ ಚರ್ಚೆಗಳು ನಡೀತಾ ಇದಾವೆ. ನಾವು ಆ ಚರ್ಚೆಗಳಲ್ಲಿ ಇನ್ನ ಮುಂದೆ ಕೂಡ ಬಳ್ಳಾರಿನ ಚಿತ್ರದುರ್ಗನ ಅನ್ನಂತ ತೀರ್ಮಾನ ತಗೊಂಡು ಇನ್ನೊಂದು ಹೋರಾಟವನ್ನು ಕೂಡ ಪಾದಯಾತ್ರೆಯನ್ನು ಕೂಡ ಪಾರ್ಟಿ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ತವರು ಜಿಲ್ಲೆಯಲ್ಲಿ ಅವರ ಪತ್ನಿ ಹೆಸರಿನಲ್ಲಿ ನಡೆದಿದೆ ಅನ್ನೋದಾದಂತಹ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೈತ್ರಿ ಪಕ್ಷಗಳು ಬೆಂಗಳೂರಿನಿಂದ ಮೈಸೂರಿಗೆ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಇವತ್ತು ನಾಲ್ಕನೇ ದಿನಕ್ಕೆ ಈ ಒಂದು ಪಾದಯಾತ್ರೆ ಸಾಗ್ತಾ ಇದೆ. ಜೊತೆಗೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಂಥ ಒಂದು ಹಗರಣ ಒಂದು ರೀತಿ ದೇಶದಲ್ಲಿ ಸಂಚಲನವನ್ನು ಮೂಡಿಸಿದೆ. ಈ ಬಗ್ಗೆ ಮಾತಾಡಲಿಕ್ಕೆ ಮಾಜಿ ಸಚಿವರು ಆದಂತಹ ಶ್ರೀರಾಮುಲು ಅವರು ನಮ್ಮೊಟ್ಟಿಗಿದ್ದಾರೆ. ನಾನು ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ವೆರಿ ಫಿಟ್ ಆ್ಯಂಡ್ ಫೈನ್, ನೀವು ತುಂಬ ಸ್ಪೀಡಾಗಿ ವಾಕ್ ಮಾಡ್ಕೊ ಬರ್ತಾ ಇದ್ದೀರಾ. ಹೇಗಿದೆ ಸರ್ ಪಬ್ಲಿಕ್ ರೆಸ್ಪಾನ್ಸ್ ಈ ಒಂದು ಪಾದಯಾತ್ರೆಗೆ?
ನೋಡ್ರಿ, ಇವತ್ತು ಭಾರತೀಯ ಜನತಾ ಪಾರ್ಟಿ ಮತ್ತು N D A J D S party ಇಡೀ ರಾಜ್ಯದಲ್ಲಿದ್ದಂಥ ಹಗರಣಗಳ ಬಗ್ಗೆ, ಒಂದು ಮೈಸೂರು ಭಾಗದಲ್ಲಿ ಮುಡಾ ಹಗರಣ ಬಗ್ಗೆ ಇವತ್ತು ದೇಶದಾದ್ಯಂತ ಒಂದು ಸಂಚಲನ ಆಗ್ತಾ ಇದೆ. ಒಂದು ರೀತಿ ಇನ್ನೊಂದು ವಾಲ್ಮೀಕಿ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಸಾಕಷ್ಟು ಹಣ ದುರುಪಯೋಗ ಆಗಿದೆ, ಭ್ರಷ್ಟಾಚಾರ ಆಗಿದೆ ಅಂತೇಳಿ ಎರಡು ವಿಷಯಗಳನ್ನು ಇಟ್ಕೊಂಡು ಇವತ್ತು ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಒಂದು ನನಗೆ ಭಾಳಷ್ಟು ಆಶ್ಚರ್ಯ ಏನಂದ್ರೆ, ನಾನು ನಿನ್ನೆ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೆ, ಏನು ಎಸ್ ಐ ಟಿ ವರದಿಯನ್ನು ಕೊಟ್ಟಿದ್ದನು. ಎಸ್ ಐ ಟಿ ವರದಿಯಲ್ಲಿ ಸನ್ಮಾನ್ಯ ಮಾಜಿ ಮಂತ್ರಿಗಳಂಥ ನಾಗೇಂದ್ರ ಅವರು, ಜೊತೆಲಿ ಅಧ್ಯಕ್ಷರಾದಂಥ ಬಸನಗೌಡ ದದ್ದಲವರು, ಇಬ್ಬರು ಹೆಸರು ಕೂಡ ಆ ಚಾರ್ಜ್ ಶೀಟಲ್ಲಿ ಬಿಟ್ಟಾರ. ಯಾಕಂದರೆ ಇವತ್ತು ಎಸ್ ಐ ಟಿ ರಾಜ್ಯ ಸರ್ಕಾರ ಕೈಯಲ್ಲಿದೆ ಅನ್ನೋಂಥ ಕಾರಣದಿಂದ ಅವರು ಲಿಮಿಟ್ಸಲ್ಲಿ ಅವರು ಜುಡಿಷಿಯರಿಯಲ್ಲಿ ಬರ್ತಾ ಇರೋ ಕಾರಣ ಇವತ್ತು ಇಬ್ಬರ ಹೆಸರನ್ನು ಕೂಡ ಚಾರ್ಜ್ ಶೀಟಲ್ಲಿ ಸೇರಿಸಲಿಲ್ಲ. ಯಾಕಂದರೆ ಇದನ್ನು ಇತಿಹಾಸದಲ್ಲಿ ಯಾರೂ ಮಾಡಲಾರ್ದಂಥ ಕೆಲಸ ಈ ಗನಂದಾರಿ ಮಾಜಿ ಮಂತ್ರಿಗಳು ಮಾಡಿದ್ದಾರೆ. ಹಂಗೆ ಎಸ್ ಐ ಟಿಲಿ ತೆಗೆದಂಥ ಟೈಮಲ್ಲಿ ನನಗೆ ಭಾಳಷ್ಟು ಆಶ್ಚರ್ಯ ಆಯ್ತು. ಯಾಕಂದರೆ ಎಲ್ಲೋ ಒಂದು ಕಡೆ ಇ ಡಿ ಎಂಟ್ರಿ ಆಗಿಬಿಟ್ಟಿದೆ. ಇವತ್ತು ಎಸ್ ಐ ಟಿ ಅನ್ನೋಂಥದ್ದು ಸರಿಯಾದ ಸಮಯಕ್ಕೆ ಕೆಲಸ ಮಾಡಿದರೆ ಇ ಡಿ ಎಂಟ್ರಿ ಆಗ್ತಿದ್ದಿಲ್ಲ. ಇವತ್ತು ಇ ಡಿ ಎಂಟ್ರಿ ಆದಮೇಲೆ ಮತ್ತೆ ಸಿ ಬಿ ಐ ಕೂಡ ಕೊಡಬೇಕನ್ನೋಂಥ ಒತ್ತಾಯವನ್ನು ಕೂಡ ಮಾಡ್ತಾಯಿದ್ವಿ. ಇವತ್ತು ಸಿ ಬಿ ಐ ಯಾಕೆ ಕೊಡಬೇಕು ಅಂದರೆ ಒಂದು ಸರ್ಕಾರ ಅಂತೂ ಕೊಟ್ಟಿಲ್ಲ, ನಂಬರ್ ಒನ್. ಸರ್ಕಾರ ಕೊಡಲಾರ್ದಂಥ ಟೈಮಲ್ಲಿ ಬ್ಯಾಂಕ್ ಅಧಿಕಾರಿಗಳು ಎಲ್ಲೋ ಒಂದು ಕಡೆ ಬ್ಯಾಂಕಿಂಗ್ ರೂಲ್ಸ್ ಪ್ರಕಾರ ಕರಪ್ಷನ್ ಆಗಿರೋ ಕಾರಣ ಅಲ್ಲಿ ಎಂಥ ಪರಿಸ್ಥಿತಿಯಲ್ಲಿ ಇವತ್ತು ಬ್ಯಾಂಕ್ ಅಧಿಕಾರಿಗಳು ಅಲ್ಲಿ ಚೇರ್ಮನ್ಗಳು E D C B I ಕೊಟ್ಟಾರ. ನಾನು ಸರ್ಕಾರವನ್ನು ಒತ್ತಾಯ ಮಾಡ್ತೀನಿ, ಇಷ್ಟು ನೀವು ಸದನದಲ್ಲಿ ಒಂದು ವಾಲ್ಮೀಕಿ ಮಹರ್ಷಿ ಹಗರಣದ ಹಗರಣ ವಿಚಾರದಲ್ಲಿ ಚ ಸದನದಲ್ಲಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ. ಸದನದಲ್ಲಿ ಅಲ್ಲೇ ನಮ್ಮ ನಾಯಕರಾದಂಥ ಸನ್ಮಾನ್ಯ ವಿಜೇಂದ್ರವರು, ಅಲ್ಲೇ ವಿಧಾನಸೌಧದಲ್ಲೇ ಭಾಳಷ್ಟು ಶಾಸಕರಾದಂಥ ಅಶೋಕ್ ಅವರು, ಅಪೋಸಿಷನ್ ಲೀಡರು ಅಲ್ಲೇ ಇದ್ದು ಪ್ರಯತ್ನವನ್ನು ಮಾಡಿದ್ರಿ. ಆದರೆ ಎರಡು ವಿಚಾರದಲ್ಲಿ ಕೂಡ ಎಲ್ಲೋ ಒಂದು ಕಡೆ ಮುಖ್ಯಮಂತ್ರಿಗಳು ಅದನ್ನು ಮುಖ್ಯಮಂತ್ರಿಗಳು ಸದನನ್ನೇ ಮುಂದು ಮುಂದೂಡಿ ಅಂತ ಕೆಲಸ ಮಾಡಿದಾರಲ್ಲಿ ಚರ್ಚೆಗೆ ಎಲ್ಲಿ ಕೂಡ ಅವಕಾಶ ಕೊಟ್ಟಿಲ್ಲ. ಇವತ್ತು ಸದನದ ಹೊರಗಡೆ ಹೊರಗಡೆ ಭಾಳಷ್ಟು ಚರ್ಚೆ ಕೂಡ ಮಾಡಿದ್ದಾರೆ.
ಅದೇ ಸದನದಲ್ಲಿ ಅವಕಾಶವನ್ನು ಕೊಟ್ಟಿದ್ರೆ ಈ ಪಾದಕ ಪಾದಯಾತ್ರೆ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ.
ಹಾಗೆ ಬಹುಶಃ ಇದೆಲ್ಲದಕ್ಕೆ ಕಾರಣ ಸಿದ್ದರಾಮಯ್ಯನವರೇ. ಯಾಕಂದರೆ ನಾನೇನು ಹೇಳ್ತೀನಿ, ಯಾವತ್ತನಲ್ಲಿ ಡೆಮೋಕ್ರಸಿ ಸಿಸ್ಟಮ್ದಲ್ಲಿ ನಿಲುವಳಿ ಸೂಚನೆದಲ್ಲಿ ಭಾಳ ಸ್ಪಷ್ಟವಾಗಿ ನಾಯಕರೆಲ್ಲರೂ ಕೂಡ ಕೇಳಿದರು, ಚರ್ಚೆಗೆ ಅವಕಾಶವನ್ನು ಮಾಡಿಕೊಡ್ರಿ ಅಂದೇಳಿ. ಚರ್ಚೆಗೆ ಅವಕಾಶವನ್ನು ಮಾಡಿಕೊಟ್ಟಿಲ್ಲ ಅಂದ್ರೆ ಎಲ್ಲೋ ಒಂದು ಕಡೆ ಅವರು ಭಯ ಇದ್ದಂತೆ ಅಲ್ಲ. ಕೇವಲ ಒಂದೋಗಿ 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 ಒಂದಾಗಿ ನಾನು ಮುಖ್ಯಮಂತ್ರಿಗಳ ಕೇಳ್ತೀನಿ, ಯಾಕಂದರೆ ನೀವು ಗಂಟೆಗಟ್ಟಲೆ ಮಾಧ್ಯಮಗಳ ಎದುರುಗಡೆ ಕುಂತು ಜಾಹೀರಾತುಗಳು ಕೊಡ್ತೀರಿ. ಜಾಹೀರಾತುಗಳು ಹೆಂಗೆ ಕೊಡ್ತೀರಿ ಅಂದರೆ ಎಲ್ಲೋ ಒಂದು ಕಡೆ ಸದನದಲ್ಲಿ ನಿಂತು ಮಾತಾಡೋಷ್ಟು ಎರಡು ತಾಸುಗಟ್ಟಲು ಪ್ರೆಸ್ ಮೀಟನ್ನು ಮಾಡ್ತಾರೆ. ಎರಡು ತಾಸುಗಟ್ಟಲೆ ಇತಿಹಾಸದಲ್ಲಿ ಯಾರೂ ನೋಡಿಲ್ಲ. ಜೊತೆಲಿ ಎರಡು ತಾಸುಗಟ್ಟಲಪ್ಪ ಅದೇ ಎರಡು ತಾಸುಗಟ್ಟಲೆ ಸದನದಲ್ಲೇ ಮಾತಾಡ್ಬೋದಲ್ಲ. ಹಂಗೆ ಉತ್ತರ ಕೊಡಬೇಕನ್ನಂತ ನಿಮಗೆ ಆತ್ಮಸ್ಥೈರ್ಯ ಇದ್ದರೆ ಅಲ್ಲೇ
ಅಂದರೆ ಈ ವಿರೋಧ ಪಕ್ಷಗಳ ಒಂದು ಕೂಗನ್ನ ಅಥವಾ ಒಂದು ಹೋರಾಟವನ್ನ, ಒಂದು ಚಳುವಳಿಯನ್ನ ಆಡಳಿತ ಪಕ್ಷ ಹತ್ತಿಕ್ತಕ್ಕಂಥ ಕೆಲಸವನ್ನ ಮಾಡ್ತಿದ್ಯಾ?
ಅಲ್ಲ. ಇವತ್ತು ವಿರೋಧ ಪಕ್ಷದವರು ಇರೋದೇ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿಲ್ಲ. ಇವತ್ತು ಈ ನಾಡಿನಲ್ಲಿದ್ದಂಥ ಜನರು ಬಿ ಜೆ ಪಿಯನ್ನು ಮತ್ತು ಜೆ ಡಿ ಎಸ್ ಪಕ್ಷನ ತಿರಸ್ಕಾರ ಮಾಡಿದ್ದಾರೆ. ಭಾರತೀಯ ಜನತಾ ಪಾರ್ಟಿನ ಜೆ ಡಿ ಎಸ್ನ ತಿರಸ್ಕಾರ ಮಾಡಿ ಇವತ್ತು ಕಾಂಗ್ರೆಸ್ಗೆ ನೂರ ಮೂವತ್ತೇಳು ಸ್ಥಾನ ಕೊಟ್ಟಾರ. ಎದಕ್ಕೋಸ್ಕರ ಕೊಟ್ಟಾರ? ಗುಡ್ ಗವರ್ನೆನ್ಸ್ ಕೊಡ್ತಾರನ್ನಂಥ ಕಾರಣದಿಂದ ಕೊಟ್ಟಾರ. ಇವತ್ತು ಗುಡ್ ಗವರ್ನೆನ್ಸನ್ನು ಕೊಡ್ಲಾರ್ದಂತೆ ಭ್ರಷ್ಟಾಚಾರದಲ್ಲಿ ಅವರು ಸಿಗಾಕೊಂಡಿದ್ದಾರೆ. ಇವತ್ತು ಜನರು ಅವರು ಮಾಡಿದಂಥ ಒಳ್ಳೆ ಕೆಲಸ ಸರಿಯಾಗಿ ನಡ್ಕೊಂಡಿಲ್ಲ ಜನರ ಮಧ್ಯದಲ್ಲಿ. ಹಂಗಾಗಿ ಇವತ್ತು ಕಾಂಗ್ರೆಸ್ಗೆ ಅವಕಾಶ ಮಾಡಿಕೊಡೋಣ ಅನ್ನೋಂಥ ಕಾರಣದಿಂದ ಕಾಂಗ್ರೆಸ್ಗೆ ಅವಕಾಶವನ್ನು ಮಾಡಿಕೊಟ್ರು. ಮಾಡಿಕೊಟ್ಟ ನಂತರ ಇವತ್ತೇನಾಗಿದೆ, ನಾವು ಇವತ್ತು ಆಪೋಸಿಷನ್ ಪಾರ್ಟಿ ಇಲ್ಲದೆ we are right. ಯಾಕಂದರೆ ಡೆಮೋಕ್ರಸಿಯಲ್ಲಿ ಯಾವತ್ತಿದ್ರೂ ಕೂಡ ನಮಗೆ ಸಂವಿಧಾನದಲ್ಲಿ ಏನು ಅಧಿಕಾರ ಇದೆಯೋ ಅದನ್ನು ಬಳಸ್ಕೊಂಡು ನಾವು ಹೋರಾಟವನ್ನು ಮಾಡಬೇಕಾಗುತ್ತೆ. ಇಂಥ ಸಂದರ್ಭದಲ್ಲಿ ಇವತ್ತು ಆಡಳಿತ ಪಕ್ಷದವರು ಕೂಡ ಒಂದು ಕಡೆ ನಾವೇನು ಕಡಿಮೆ ಇಲ್ಲ ಅನ್ನೋಂಥ ರೀತಿಯಲ್ಲಿ ಅವರು ಕೂಡ ಹೊರಟಾರೆ.
ದೇಶದಲ್ಲಿ ಮೊದಲ ಟೈಮ್ ಅಂತೇಳಿ ನಿಮ್ಮ ಯಾತ್ರೆಗಿಂತ ಮೊದಲೇ ಎರಡೆರಡು ತಾಲೂಕುಗಳಲ್ಲಿ ಅಡ್ವಾನ್ಸ್ ಆಗಿ ಜನಾಂದೋಲನ ಮಾಡ್ತಿದ್ದಾರೆ.
ಅಲ್ಲ ಜನ
ಒಂದು ಆಡಳಿತ ಪಕ್ಷ ಈ ಜನಾಂದೋಲನವನ್ನ ಯಾರ ವಿರುದ್ಧ ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅಂತ?
ಅಲ್ಲ, ನಾನು ಎಷ್ಟೋ ಕಡೆ ನೋಡಿದ್ದೀನಿ, ಇತಿಹಾಸದಲ್ಲಿ ಪ್ರಥಮ ಇದು. ಯಾಕಂದರೆ ಇವತ್ತು ಆಡಳಿತ ಇದ್ದಲ್ಲಿ ಆಡಳಿತ ಪಕ್ಷ ಆಗಿರುವಂಥ ಕಾಂಗ್ರೆಸ್ ಪಾರ್ಟಿ ಇವತ್ತು ನಾವು ವಿರೋಧ ಪಕ್ಷದವ್ರು ನಾವು ಮಾಡೋಕೆ ಹಕ್ಕಿದೆ, ನಾವು ಯಾವುದೇ ವಿಚಾರವನ್ನು ಟೀಕೆ ಮಾಡ್ಬೋದು. ಸರ್ಕಾರ ತಪ್ಪು ಮಾಡಿದಂಥ ಟೈಮಲ್ಲಿ ಅದು ತಿದ್ದಂಥ ಕೆಲಸ ನಾವು ವಿರೋಧ ಪಕ್ಷದಲ್ಲಿದ್ದಂಥ ಟೈಮಲ್ಲಿ ನಾವು ಮಾಡ್ಕೊತ ಬಂದ್ವಿ. ಆಡಳಿತ ಪಕ್ಷದಲ್ಲಿದ್ದಂಥವ್ರು ಕೂಡ ಎಲ್ಲೋ ಒಂದು ಕಡೆ ಪ್ರಾಸಿಕ್ಯೂಷನ್ಗೆ ಅವಕಾಶನೂ ಕೊಟ್ಟ ಕೊಡಬೇಕಾಯ್ತು. ಗವರ್ನರರು ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡ್ತಾರನ್ನಂಥ ಕಾರಣದಿಂದ ಕ್ಯಾಬಿನೆಟಲ್ಲಿ ಕುಂತು ಡಿ ಕೆ ಶಿವಕುಮಾರ್ಗೆ ಸರ್ವಾಧಿಕಾರಿ ಕೊಟ್ಟು ಅಲ್ಲೇ ಅವರು ಮುಖ್ಯಮಂತ್ರಿಗಳ ಸ್ಥಾನದಲ್ಲಿದ್ದಂಥ ಮಾಡಿ ಅಲ್ಲಿಂದ ಅದನ್ನು ವಿರೋಧ ಮಾಡಿ ಅದನ್ನು ಎಂಥ ಪರಿಸ್ಥಿತಿಯಲ್ಲಿ ಜಾರಿ ಆಗಬಾರ್ದನ್ನಂಥದ್ದು ಕ್ಯಾಬಿನೆಟಲ್ಲಿ ಡಿಸಿಷನ್ ತೊಗೊತಾರಂದ್ರಿಗಿನ ನೋಡಿ ಎಷ್ಟು ವಿಪರ್ಯಾಸ. ಅದೇ ರೀತಿಯಲ್ಲಿ ಯಡಿಯೂರಪ್ಪರು ಕೂಡ ಮುಖ್ಯಮಂತ್ರಿ ಇದ್ದಂಥ ಟೈಮಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಟ್ಟಂಥ ಟೈಮಲ್ಲಿ ಯಡಿಯೂರಪ್ಪರು ಅವತ್ತು ರಾಜೀನಾಮೆಯನ್ನು ಮಾಡಬೇಕಾಯ್ತು, ಪ್ರಾಸಿಕ್ಯೂಷನ್ ಎದುರಿಸಬೇಕಾಯ್ತು.
ಇವತ್ತು ಇವತ್ತು ಬೆಳಗ್ಗೆ ಸಿದ್ದರಾಮಯ್ಯನವರು ಇದೇ ವಿಚಾರವನ್ನು ಹೇಳ್ತಾ ಇದ್ದಾರೆ. ಯಡಿಯೂರಪ್ಪ ಅವರ ಚೆಕ್ ಮೂಲಕ ಲಂಚವನ್ನು ತಗೊಂಡಿದ್ರು, ಡಿ ನೋಟಿಫಿಕೇಶನ್ ಪ್ರೂವ್ ಆಗಿತ್ತು, ಆ ಪ್ರಕರಣ ಬೇರೆ, ನನ್ನ ಪ್ರಕರಣನೇ ಬೇರೆ ಅಂತ.
ಅಲ್ಲ, ಅದು ನೋಡ್ರಿ, ಆವತ್ತಿನ ಸಂದರ್ಭದಲ್ಲಿ ರೈಟ್ ಆರ್ ರಾಂಗ್ ಯಾರು ಜಡ್ಜ್ಮೆಂಟ್ ಮಾಡಬೇಕು? ಇವತ್ತು ಗವರ್ನರ್ ತೊಗೊಂಡಂಥ ಪ್ರಾಸಿಕ್ಯೂಷನ್ ವಿಚಾರದಲ್ಲಿ ಇವತ್ತು ಸಂವಿಧಾನದಲ್ಲಿ ಆಗಿರ್ಬೋದು, ಎಲ್ಲ ವಿಚಾರಗಳಲ್ಲಿ ಗವರ್ನರ್ is ಸುಪ್ರೀಂ. ಇವತ್ತಿನ ವಿಚಾರದಲ್ಲಿ ಬೇರೆ ಆಗಿರ್ಬೋದು, ಆದರೆ ಗವರ್ನರ್ಗಿಂತ ಸರ್ವಾಧಿಕಾರಿ ಇದ್ದಾನೆ, ಗವರ್ನರ್ ಮಾಡಲೇಬಾರ್ದನ್ನಂತ ಒತ್ತಾಯ ಮಾಡಿ ಇವತ್ತು ಈ ರೀತಿ ರಾದ್ಧಾಂತ ಏನು ಮಾಡ್ತಾ ಇದ್ದಾರೆ. ಆವತ್ತಿನ ಸಂದರ್ಭದಲ್ಲಿ ಅವರೇ ಗವರ್ನರ್ ಆದಂಥ ಹಂಸರಾಜ್ ಭರದ್ವಾಜರಿದ್ದರು. ಆವತ್ತು ಗವರ್ನರ್ ಅದೇ ಆಫೀಸನ್ನು ಅವರೇ ದುರ್ಬಳಕೆ ಮಾಡಿಕೊಂಡು ಅವತ್ತು ನಮ್ಮ ಯಡಿಯೂರಪ್ಪರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಮಾಡಿಕೊಟ್ಟು ಮುಖ್ಯಮಂತ್ರಿ ಸ್ಥಾನದಿಂದ ಇಳಿಬೇಕಾಯ್ತು. ಉದಾಹರಣೆಗೆ ಹೇಳ್ತೀನಿ, ಈಶ್ವರಪ್ಪಣ್ಣವರು ಅಲ್ಲಿ ಎಲ್ಲೋ ಒಂದು ಕಡೆ ಗುತ್ತಿಗೆದಾರರು, ಅವರು ಎಲ್ಲೋ ಒಂದು ಕಡೆ ಯಾವುದೂ ಸಾಕ್ಷಿಗಳಿಲ್ಲ, ಆದರೂ ಕೂಡ ಎಲ್ಲೋ ಒಂದು ಕಡೆ ಅವ್ರನ್ನ ತಪ್ಪಿಸ್ ತಪ್ಪಿತಸ್ಥರು ಅಂದೇಳಿ ಎಲ್ಲ ಜನ ಮಾತಾಡ್ಕೊಂಡು ರಾಜೀನಾಮೆ ಮಾಡಿದರು.
ಅಂದರೆ ಈಗ ನೈತಿಕತೆ ವಿಚಾರ ಬಂದಾಗ ಕಾಂಗ್ರೆಸ್ ಪಕ್ಷ ತುಂಬ ಹಠ ಮಾಡ್ತಾ ಇದೆ ಅನ್ನೋ ಚರ್ಚೆ ಆಗ್ತಾ ಇದೆ.
ಅಲ್ಲ ನೋಡಿ, ಇಡೀ ರಾಜ್ಯದಲ್ಲಿ
ಈ ಒಂದು ಆರೋಪ ರಾಜ್ಯದ ಮುಖ್ಯಮಂತ್ರಿಗಳು ಬಂದಾಗ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ಜುಡಿಷಿಯಲ್ ಎಂಕ್ವೈರಿ ಆಗುತ್ತೋ ಅಥವಾ ಬೇರೆ ರೀತಿಯ ಎಂಕ್ವೈರಿ ಆಗುತ್ತೆ, ಎಂಕ್ವೈರಿ ಆದಮೇಲೆ ಬರಲಿ.
ನೋಡಿ, ನಾನು
ಆದರೆ ಸಿದ್ದರಾಮಯ್ಯನವರು ಎಲ್ಲೋ ಒಂದು ಕಡೆ ರಾಜೀನಾಮೆ ವಿಚಾರ ಪ್ರಸ್ತಾಪ ಮಾಡಿದ್ರೆ ತುಂಬ ಕೋಪ ಮಾಡ್ಕೊಳ್ತಿದ್ದಾರೆ.
ನಾನು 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 ಅವರ ಒಂದೇ ವಿಚಾರ ಕೇಳಿದೆ, ಇತಿಹಾಸದಲ್ಲಿ ಉಳಿದೋಗ್ಬೇಕು. ಇತಿಹಾಸದಲ್ಲಿ ಉಳಿದೋಗ್ಬೇಕಾದ್ರೆ ಇಷ್ಟು ದಿನಗಳ ಕಾಲ ಪ್ರಾಮಾಣಿಕವಾಗಿ ರಾಜಕಾರಣವನ್ನು ಮಾಡ್ಕೊಂಡು ಬಂದಾರ. ಹಿಂದುಳಿದಂಥ ಜಾತಿಗಳ ಬಗ್ಗೆ ಅನೇಕ ಗೌರವ ಇಟ್ಟುಕೊಂಡು ರಾಜಕಾರಣ ಮಾಡ್ಕೊಂಡು ಬಂದಾನ. ಇತಿಹಾಸದಲ್ಲಿ ಉಳಿದೋಗ್ಬೇಕಂದ್ರೆ ಅವ್ರು ರಾಜೀನಾಮೆ ಕೊಡಬೇಕು, ಪ್ರಾಮಾಣಿಕ ರಾಜಕಾರಣಿ ಆದರೆ. ಇಲ್ಲ ರೀ, ನಾನು ಪ್ರಾಮಾಣಿಕ ರಾಜಕಾರಣಿ ಅಲ್ಲ, ಇಷ್ಟು ದಿನಗಳ ಮಾಡ್ಕೊಂಡು ಬಂದಿರೋದು ನಾನು ಡೊಂಗಿ ಮಾತ್ರ ಮಾಡ್ಕೊಂಡು ಬಂದಿದ್ದೀನಿ, ನನ್ನ ಸ್ವಾರ್ಥಕ್ಕೋಸ್ಕರವಾಗಿ ಮಾಡ್ಕೊಂಡು ಬಂದಿದ್ದೀನಿ. ಅವ್ರು ರಾಜೀನಾಮೆ ಕೊಡಲಿದ್ರುಗಳು ಜನ ಅದಕ್ಕೆ ತ ಏನು ಮಾಡಬೇಕು, ತಕ್ಕ ಉತ್ತರ ಹೋರಾಟಗಳು ಮಾಡೇ ಮಾಡ್ತಾರೆ.
ಸದನದಲ್ಲಿ ನೀವು ಮತ್ತು ಜನಾರ್ದನ್ ರೆಡ್ಡಿಯವರು ನಡುವೆ ಮತ್ತು ಸಿದ್ದರಾಮಯ್ಯನವರ ನಡುವೆ ಆದಂಥ ಒಂದು ಹೋರಾಟ, ಅದಾದಮೇಲೆ ಬೆಂಗಳೂರಿಂದ ಬಳ್ಳಾರಿ ಚಲೋ ಅಂತ ಬಂದರು, ಅದಾದಮೇಲೆ ಯಾವ ರೀತಿ ರಾಜಕಾರಣದಲ್ಲಿ ಬದಲಾವಣೆ ಆಯಿತು ನೀವು ನೋಡಿದ್ದೀರಾ. ಈಗ ನಿಮ್ಮ ಕೈಗೆ ಅಸ್ತ್ರ ಸಿಕ್ಕಿದೆ.
ನೋಡ್ರಿ, ನಾನು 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 ನಾನು
ನಿಮ್ಮದೇ ಸಮುದಾಯದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಬಹುಕೋಟಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಶ್ರೀರಾಮುಲು ಬೆಂಗಳೂರಿಂದ ಬಳ್ಳಾರಿಗೆ ಏನಾದರೂ ಯಾತ್ರೆ ಮಾಡ್ತಾರಾ ಅಂತ.
ಭಗವಂತ ನೋಡ್ರಿ, ಭಗವಂತ ಒಬ್ಬೊಬ್ಬರಿಗೆ ಒಂದ್ಸರಿ ಅವಕಾಶ ಕೊಡ್ತಾನೆ.
ಅವಕಾಶ ಕೊಟ್ಟಂಥ ಟೈಮಲ್ಲಿ ಕೂಡ ಅವತ್ತಿನ ಸಂದರ್ಭದಲ್ಲಿ ಅಲ್ಲಿ ಗಣಿಗಾರಿಕೆ, ಅಕ್ರಮ ಗಣಿಗಾರಿಕೆ ಆದ ಆಗಿದೆ ಅನ್ನೋಂಥ ವಿಚಾರವನ್ನು ಸದನದಲ್ಲಿ ಚರ್ಚೆ ಆಗೋಂಥ ಟೈಮಲ್ಲಿ ಅವತ್ತು ಬಿ ಜೆ ಪಿ ಮತ್ತು ಕಾಂಗ್ರೆಸ್ರ ಮಧ್ಯೆ ಒಂದು ಪೈಪೋಟಿ ಜಗಳ ಆಗುತ್ತೆ. ಜಗಳ ಆದಂಥ ಟೈಮಲ್ಲಿ ಸಿದ್ದರಾಮಯ್ಯನವರು ಅವರು ಕ್ರಿಯೇಷನ್ ಮಾಡಿಕೊಂಡ್ರು, ಇಲ್ಲ ನಮ್ಮವ್ರು ಅಂದರು ನಾವು ಬಳ್ಳಾರಿಗೆ ಬರ್ರಿ ನೋಡ್ಕೊತೀವಿ ಅನ್ನೋಂಥ ಕಾರಣ ಬಳ್ಳಾರಿ ತನಕ ಬಂದರು. ಅವರು ಪುನಃ ಮುಖ್ಯಮಂತ್ರಿಗಳಾದರು. ಅಂದರೆ ಅವರೇನು ಭಗವಂತ ಭೂಮಿ ಮೇಲೆ ಯಾರ್ಯಾರು ನಡೆದಾರೋ ಆ ಭೂಮಿ ತಾಯಿ ಯಾರ ಋಣವನ್ನು ಇಟ್ಕೊಳಲ್ಲ. ಆ ತಾಯಿ ಯಾವತ್ತೂ ಒಂದ್ಸಲ ಆಶೀರ್ವಾದ ಮಾಡೇ ಮಾಡ್ತಾಳೆ. ಆ ಭೂಮಿ ಮೇಲೆ ನಡೆದಿದ್ದಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳಾದರು. ಮುಖ್ಯಮಂತ್ರಿಗಳಾದ ಹದಿನಾಲ್ಕು ವರ್ಷ ಆಯ್ತು ಇವತ್ತಿಗೆ. ಭಗವಂತ ಶ್ರೀರಾಮಚಂದ್ರ ಪ್ರಭು ಯಾವ ರೀತಿಯಲ್ಲಿ ಹದಿನಾಲ್ಕು ವರ್ಷಗಳ ಕಾಲ ವನವಾಸವನ್ನು ಮಾಡಿದ್ನೋ ಅದೇ ರೀತಿಯಲ್ಲಿ ವನವಾಸವನ್ನು ಮಾಡಿಕೊಂಡು ಪಟ್ಟಾಭಿಷೇಕ ಯಾವ ರೀತಿಯಲ್ಲಿ ಏರಿದನೋ ಅದೇ ರೀತಿಯಲ್ಲಿ ಹದಿನಾಲ್ಕು ವರ್ಷಗಳ ನಂತರ ನಮಗೆ ಇವತ್ತು ಚಾಮುಂಡೇಶ್ವರಿ ಆ ತಾಯಿಯನ್ನು ಅವ್ರ ನೆಲದಲ್ಲಿ ಅವ್ರ ನೆಲದಲ್ಲಿ ಇವತ್ತು ಪಾದಯಾತ್ರೆ ಮಾಡೋಂಥ ಅವಕಾಶ ಭಗವಂತ ಮಾಡಿಕೊಟ್ಟಿದ್ದ ದೇವರು. ಇದು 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 ಕಾಲಚಕ್ರ. ಕರ್ಮ ಬ್ಯಾಕ್ ಅನ್ನೋದಕ್ಕಿಂತ ಕಾಲಚಕ್ರದಲ್ಲಿ ಭಗವಂತ ಎಲ್ಲವನ್ನು ನೋಡ್ತಾನೆ, ಒಳ್ಳೆಯದನ್ನು ಕೊಡ್ತಾನೆ, ಕೊಟ್ಟು ನೋಡ್ತಾನೆ, ಕಸ್ಕೊಂಡು ನೋಡ್ತಾನೆ. ಎಲ್ಲವನ್ನು ನೋಡಿದಂಥ ಟೈಮಲ್ಲಿ ಭಗವಂತ ಅನ್ನೋಂಥದ್ದು ಆತ ಸ ಸರ್ವವ್ಯಾಪ್ತಿ. ಅವತ್ತು ತೀರ್ಮಾನ ತೊಗೊಂಡಂಥ ಟೈಮಲ್ಲಿ ಇವತ್ತು ಭಗವಂತನ ಆಶೀರ್ವಾದ ಹದಿನಾಲ್ಕು ವರ್ಷಗಳ ನಂತರ ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಂಥ ಟೈಮಲ್ಲಿ ಇಷ್ಟೊಂದು ಜನರ ಆಕ್ರೋಶದಿಂದ ಇವತ್ತು ನೀನು ಇಳಿಬೇಕಪ್ಪ ಅನ್ನೋಂಥ ಕಾರಣದಿಂದ ಜನರೆಲ್ಲರಿಗೂ ಒಕ್ಕೂರದಿಂದ ಕೂಗನ್ನು ಕೂಗ್ತಾ ಇದ್ದಾರೆ.
ಅಲ್ಲ, ಯಾಕಂದ್ರೆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರದಲ್ಲಿ ಶ್ರೀರಾಮುಲು ಅವರ ಸ್ಟ್ಯಾಂಡ್ ಏನು? ಯಾಕಂದ್ರೆ ಇದೇ ಥರ ಬಳ್ಳಾರಿ ವಿಚಾರ ಬಂದಾಗ ಸಿದ್ದರಾಮಯ್ಯನವರು ಪಾದಯಾತ್ರೆ ಮಾಡಿದ್ರು, ಒಂದು ಮ್ಯಾಂಡೇಟರಿ ಸೆಟ್ ಆಯಿತು, ಸಿ ಎಂ ಆದ್ರು. ಬ ಶ್ರೀರಾಮುಲು ಅವ್ರಿಗೂ ಒಂದು ಅಸ್ತ್ರ ಸಿಕ್ಕಿದೆ. ಒಂದು ಕಡೆ ಸಮುದಾಯ, ಒಂದು ಕಡೆ ವಿರೋಧ ಪಕ್ಷದಲ್ಲಿದ್ದೀರಿ. ವಾಲ್ಮೀಕಿ ಹಗರಣವನ್ನ ಯಾವ ರೀತಿ ಹೋರಾಟದ ಚಳುವಳಿಯಾಗಿ ಪರಿವರ್ತಿಸ್ತಾರೆ ಶ್ರೀರಾಮುಲು ಅಂತ ಹೇಳಿ.
ನಾನು ಒಂದೇ ನೋಡಿ ನೋಡಿ ಒಂದು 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 ಉದಾಹರಣೆಯಾಗಿ ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡಬೇಕಾಯಿತು, prize money. S L C pass ಆದಂಥ ಅರವತ್ತು ಪರ್ಸೆಂಟ್ ಮಕ್ಕಳು, ಅರವತ್ತು ಪರ್ಸೆಂಟ್ ಯಾರ್ಯಾರು ಮಕ್ಕಳು ತೊಗೊತಾರೋ ಅವ್ರು ಪ್ರೈಸ್ ಮನಿ ಕೊಡೋದು. ಪಿ ಯು ಸಿ ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ಯಾರು ಪ್ರ ಪಡ್ಕೊತಾರೋ ಅವ್ರಿಗೆ ಪ್ರೈಸ್ ಮನಿ ಕೊಡಬೇಕಾಯ್ತು, ಕೊಟ್ಟಿಲ್ಲ. ಇವತ್ತು ಉನ್ನತ ವ್ಯಾಸಂಗ ಮಾಡ್ತಾರೆ ಅಂತ ಮಕ್ಕಳಿಗೆ ಬೇರೆ ವಿದೇಶಗಳಲ್ಲಿ ಅವ್ರಿಗೆ ಶಾಲೆ ಕಳಿಸಿ, ಕಾಲೇಜ್ ಕಳಿಸಿ ಓದಿಸ್ಬೇಕಾಯ್ತು. ಇವತ್ತು ಆ ಮಕ್ಕಳಿಗೆ ಇವತ್ತು ಎಲ್ಲ ಒ ಬಿ ಸಿ ಮಕ್ಕಳು, ಹಿಂದುಳಿದಂಥ ಮಕ್ಕಳು, ಎಸ್ ಸಿ ಮಕ್ಕಳು, ಎಸ್ ಟಿ ಮಕ್ಕಳು ಯಾರು ಕೂಡ ಆ ಮಕ್ಕಳಿಗೆ ಉನ್ನತ ವ್ಯಾಸಂಗ ಮಾಡೋಕ್ಕೆ ಅವಕಾಶ ಇಲ್ಲ. ಅಲ್ಲ, ನಾನು ಇವತ್ತು ಇಷ್ಟೇ ಕೇಳೋದು, ಎಲ್ಲವನ್ನು ಕೂಡ ಅವರು ಬಿಟ್ಟರಂಥ ವಿಚಾರ. ಅವರು ಆತ್ಮಸಾಕ್ಷಿ ಇದ್ದರೆ, ನಾನು ಎಲ್ಲ ವಿಚಾರವನ್ನು ಡಿಬೇಟ್ ಮಾಡಿ, ಅವ್ರ ಆತ್ಮಸಾಕ್ಷಿ ಇದ್ದರೆ ರಾಜೀನಾಮೆಯನ್ನು ಕೊಡಲಿ, ಇತಿಹಾಸದಲ್ಲಿ ಉಳಿದೋಗ್ತಾರೆ.
ಏನಾದ್ರೂ ಬಳ್ಳಾರಿಗೆ ಪಾದಯಾತ್ರೆ ಕೈಗೊಳ್ತೀರಾ ಅಂತೇಳಿ ಈ ವಿಚಾರದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಚಿತ್ರದುರ್ಗಕ್ಕೆ ಅಥವಾ ಕಲಬುರಗಿಗೆ ಹೋಗ್ತಾರೆ ಅನ್ನೋ ಒಂದು ಚರ್ಚೆ ಇದೆ.
ಅಂದರೆ ನಾನು ಅಲ್ಲೇ ಅಲ್ಲೇ ಆಲ್ರೆಡಿ ನಮ್ಮ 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 ಹಿರಿಯರು ಎಲ್ಲರ ಜೊತೆಲೆ ಮಾತಾಡಿದ್ದೀವಿ. ಆಲ್ರೆಡಿ ಡಿಬೇಟ್ ನಡೀತಾ ಇದೆ. ಅಲ್ಲಿ ಡಿಬೇಟ್ ಅನ್ನೋದಕ್ಕಿಂತ ಚರ್ಚೆಗಳು ನಡೀತಾ ಇದ್ದಾವೆ. ನಾವು ಆ ಚರ್ಚೆಗಳಲ್ಲಿ ಇನ್ನು ಮುಂದಕ್ಕೆ ಕೂಡ ಬಳ್ಳಾರಿನ ಚಿತ್ರದುರ್ಗನ ಅನ್ನೋಂಥ ತೀರ್ಮಾನ ತಗೊಂಡು ಇನ್ನೊಂದು ಹೋರಾಟವನ್ನು ಕೂಡ, ಪಾದಯಾತ್ರೆಯನ್ನು ಕೂಡ ಪಾರ್ಟಿ ಎಲ್ಲರನ್ನ ಒಪ್ಪಿಸಿ ಒಂದು ಇನ್ನೊಂದು ಪಾದಯಾತ್ರೆ ಕೂಡ ಮಾಡ್ತೀವಿ.
ಸರ್, ಇವತ್ತು ಮೈಸೂರಿನಲ್ಲಿ ಸಿದ್ದರಾಮಯ್ಯನವರು ಒಂದು ಸೀರಿಯಸ್ ವಿಚಾರವನ್ನ ಹೇಳಿದ್ದಾರೆ. ಜೆ ಡಿ ಎಸ್ ಮತ್ತು ಬಿಜೆಪಿಯ ಅಧಿಕಾರಾವಧಿಯಲ್ಲಿ ಆಗಿರ್ತಕ್ಕಂಥ ಹಗರಣಗಳನ್ನ, ಅವರೆಲ್ಲ ವಿಚಾರಗಳನ್ನ ಒಂಬತ್ತನೇ ತಾರೀಕು ನಡೀತಕ್ಕಂಥ ಸಮಾವೇಶದಲ್ಲಿ ಬಿಚ್ಚಿಡ್ತೀನಿ ಬಹಿರಂಗವಾಗಿ ಅಂತ.
ಆಯ್ತು ಆಯ್ತು ಅವ್ರು ಅವ್ರು ಏನು ಮಾಡ್ತಾರೆ ನಳ್ಳಿ, ಕುಂಬಳಕಾಯಿ ಕಳ್ಳ ಅಂದ್ರಿಗಿನ ಹೆಗಲು ಮುಟ್ಕೊಂಡು ನೋಡ್ಕೊಂಡಂಗೆ ಆತ ಯಾರೋ ಮಾಡಿದ್ದು ನಾವು ಇವತ್ತು ನೋಡಿಸ್ತೀವಿ ಅಂದ್ರಿಗಿನ ನಿನ್ನ ಕುತ್ತಿಗೆ ಬಂದ ನಂತರ ಇವತ್ತು ಎಲ್ಲರನ್ನು ಕೂಡ ಎತ್ತಿಡಕ್ಕೆ ಪ್ರಯತ್ನ ಮಾಡಿದ್ರೆ ಇವತ್ತು ನಿನಗೆ ಆಕಸ್ಮಿಕವಾಗಿ ಈ ಈ ಥರ ಮಾಡಿದ ಆಲ್ರೆಡಿ ಒನ್ ಇಯರ್ ಟೈಮ್ ಆಯ್ತಲ್ಲ, ಒನ್ ಇಯರಿಂದ ಸರ್ಕಾರ ನಡೆಸ್ತಾ ಇದೆ, ಎತ್ತಿಡ್ಬೋದಾಯ್ತಲ್ಲ. ಇವತ್ತು ನೀನು ಮಾಡಿದಂಥ ಭ್ರಷ್ಟಾಚಾರ ಹೊರಗೆ ಬಂದಿದೆ ಅಂತೇಳಿ ನೀನು ಇವತ್ತು ನೀನು ಅಧಿಕಾರ ಇದೆ ಅಂತೇಳಿ ಆ ಬ್ಯಾಕ್ ಮೇಲೆ ಅನ್ನೋದಕ್ಕಿಂತ ಅವ್ರು ಎಲ್ಲೋ ಒಂದು ಕಡೆ ನಾನು ತಪ್ಪಿಸ್ಕೋಬೇಕು ಅನ್ನೋ ಪ್ರಯತ್ನ ಮಾಡಿ ತಪ್ಪಿಸ್ಕೊಳಕ್ಕಾಗಲ್ಲ. ಹಂಡ್ರೆಡ್ ಪರ್ಸೆಂಟ್ ಭಯ ಇದೆ. ಭಯದಲ್ಲಿ ಅವರೆಲ್ಲರಿಗೂ ಗೊ ಗೊತ್ತಿದೆ ಅಧಿಕಾರವನ್ನು ಕಳ್ಕೊತೀವಿ ಅನ್ನೋಂಥ ಭಯ ಕೂಡ ಪ್ರಾರಂಭ ಆಗಿದೆ.
ಯಡಿಯೂರಪ್ಪ ಅವರ ಮೇಲೆ ಇವತ್ತು ಮೊದಲ ಬಾರಿಗೆ ವೈಯಕ್ತಿಕವಾಗಿ ದಾಳಿ ಮಾಡಿದ್ದಾರೆ. ಎಂಬತ್ತೆರಡನೇ ಇಳಿ ವಯಸ್ಸಿನಲ್ಲಿ ಒಂದು ಚಿಕ್ಕ ಮಗುಗೆ ಲೈಂಗಿಕ ಕಿರುಕುಳ ಕೊಟ್ಟು ಬೇಲ್ ಮೇಲಿದ್ದಾರೆ. ಅವರು ನನ್ನ ಬಗ್ಗೆ ಟೀಕೆ ಮಾಡಲಿಕ್ಕೆ ಯಡಿಯೂರಪ್ಪನವ್ರಿಗೆ ಯಾವ ನೈತಿಕತೆ ಇದೆ? ಸಾರ್ವಜನಿಕ ಜೀವನದಿಂದಲೇ ಅವರು ನಿವೃತ್ತಿ ಆಗಬೇಕು ಅಂತೇಳಿ ಒತ್ತಾಯ ಮಾಡಿದರೆ
ನೋಡ್ರಿ, ಎಲ್ಲಿ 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 ಜನರ ಮಧ್ಯದಲ್ಲಿ ಶಕ್ತಿ ಕಳ್ಕೊಂತಾರೆ, ಜನರ ಮಧ್ಯದಲ್ಲಿ ಇದ್ದಂಥವ್ರು, ಜನರ ಪರವಾಗಿ ಹೋರಾಟ ಮಾಡೋಂಥವ್ರು ವೈಯಕ್ತಿಕ ದೇವ ಜೀವನದ ಬಗ್ಗೆ ಯಾರೂ ಹೋಗಲ್ಲ. ಇವತ್ತು ವೈಯಕ್ತಿಕ ಜೀವನದಲ್ಲಿ ಅವರು ಹೋಗಿ ಈ ರೀತಿ ಕೆಣ್ಕೊಂತ ಕೆಲಸ ಮಾಡ್ತಾರೆ, ಯಾವುದೇ ಪಾರ್ಟಿಗಳಾಗಿರ್ಬೋದು, ಅವ್ರ ಶಕ್ತಿ ಕುಗ್ಗಿದಂಗೆ ಅಂತೇಳಿ ನಾನು ತಿಳ್ಕೊಂಡಿದ್ದೀನಿ. ಶಕ್ತಿ ಕಳ್ಕೊಂತಿದ್ರೆ ಮಾತ್ರ ವೈಯಕ್ತಿಕ ಜೀವನದಲ್ಲಿ ಹೋಗ್ತಾರೆ.
ಭಯ ಆಗಿದೆ ಸರ್ ಸಿದ್ದರಾಮಯ್ಯ ಭಯದ ಮಾತುಗಳ.
ಹಾಂ, ಮತ್ತು ನೋಡ್ರಿ ಅಷ್ಟೇ ಅಲ್ರಿ, ವೈಯಕ್ತಿಕ ಜೀವನದಲ್ಲಿ ಹೋದರೆ ಅವ್ರದ್ದು ಅಂತ್ಯ ಆದಂತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಮಾಜಿ ಸಚಿವರಾದಂತಹ ಶ್ರೀರಾಮುಲು ಅವರ ಮಾತು. ಸಿದ್ದರಾಮಯ್ಯನವರು ಇಷ್ಟು ದಿನ ಸ್ವಚ್ಛ ರಾಜಕಾರಣವನ್ನು ಮಾಡ್ಕೊಂಡಿದ್ದಾರೆ. ಸ್ವಚ್ಛ ವ್ಯಕ್ತಿಯಾಗಿ ಉಳ್ಕೋಬೇಕಂದ್ರೆ ನೈತಿಕ ಹೊಣೆ ಇವತ್ತು ರಾಜೀನಾಮೆಯನ್ನು ಕೊಡಬೇಕು. ತಾಯಿ ಚಾಮುಂಡೇಶ್ವರಿ ಹದಿನಾಲ್ಕು ವರ್ಷಗಳ ಬಳಿಕ ಬಳ್ಳಾರಿಗೆ ಯಾವ ರೀತಿ ಸಿದ್ದರಾಮಯ್ಯನವರು ಪಾದಯಾತ್ರೆ ಬಂದಿದ್ರು, ಅದೇ ರೀತಿ ನಾನು ಕೂಡ ಪಾದಯಾತ್ರೆಯನ್ನು ಮಾಡಿಕೊಂಡು ಮೈಸೂರಿಗೆ ಚಾಮುಂಡೇಶ್ವರಿ ಅವರ ಮತ್ತು ಸಿದ್ದರಾಮಯ್ಯವರ ತವರು ಜಿಲ್ಲೆಗೆ ಬರ್ತಕ್ಕಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಕಾಲಚಕ್ರ ಉರುಳ್ತಾ ಇರುತ್ತೆ, ಇಲ್ಲಿ ಯಾರು ಕೂಡ ಅಧಿಕಾರ ಶಾಶ್ವತಲ್ಲ ಅನ್ನೋದು ಈ ಒಂದು ಇತಿಹಾಸದ ಪುಟಗಳಲ್ಲಿ ಸೇರ್ತಕ್ಕಂಥ ಕೆಲಸ ಆಗುತ್ತೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ Raghavendra, good news Kannada, Mandya.
ಇದು ಮಾನವೀಯ ಸಂದೇಶದ ಜನವಾಹಿನಿ.